ನಾನು ಕೂಡ ಹಠ ಬಿಡದಲ್ಲೇ ಒಂದಲ್ಲ ಒಂದ್ಸತಿನಾದರೂ ಸಾಹೇಬ್ರನ್ನ ಕರೆಸಲೇಬೇಕು ಅಂತ ಪದೇ ಪದೇ ಮಾತನಾಡ್ತಾನೆ ಇದ್ದೆ. ಅವ್ರು ಇವತ್ತು ನಮ್ಮ ಮಧ್ಯದಲ್ಲಿ ಬಂದಿದ್ದಾರೆ. ನನಗೆ ನಿಜವಾಗ್ಲೂ ಸಂತೋಷ ಅಂತಂದ್ರೆ, ಇವತ್ತು ನೀವೆಲ್ಲರೂ ಯಾರು ಪ್ರತ್ಯಕ್ಷವಾಗಿ ಅವ್ರನ್ನ ಕೇಳ್ತಾ ಇದ್ದೀರಿ. ಆನ್ಲೈನಲ್ಲಿ ನೂರಾರು ಜನ, ಸಾವಿರಾರು ಜನ ಅವರನ್ನ ಕೇಳೋರಿದ್ದಾರೆ ಈ ಕಾರ್ಯಕ್ರಮದಲ್ಲಿ ಮತ್ತೆ ಈ ವಿಡಿಯೋಗಳಲ್ಲಿ. ಆದರೆ ಪ್ರತ್ಯಕ್ಷವಾಗಿ ಅವರನ್ನ ನೋಡ್ಲಿಕ್ಕೆ, ಅವರನ್ನ ನೇರವಾಗಿ ಕೇಳಲಿಕ್ಕೆ ನಿಮ್ಮೆಲ್ರಿಗೂ ಏನು ಅವಕಾಶ ಸಿಕ್ಕಿದೆ. You are all really lucky. ಅವರ ಭಾಷಣವನ್ನು ನೀವು ಕೇಳಿದ ಮೇಲೆ ನಿಮಗೆ ಅದರ ಒಂದು ಮಾತಿನ, ನನ್ನ ಈ ಮಾತಿನ ಅರ್ಥ ನಿಮಗೆ ಗೊತ್ತಾಗುತ್ತೆ. ನಾನು ನಿಮ್ಮಲ್ಲಿ ಇದು ಎರಡನೇ ಬಾರಿ ನಾವೆಲ್ಲರೂ ಕೂಡ ಭೇಟಿ ಮಾಡ್ತಾ ಇರುವಂಥದ್ದು. ನಾನು ಸರಿಗೆ ಈ ಕಾರ್ಯಕ್ರಮದ ಕಾಂಟೆಕ್ಸ್ಟ್ ಹೇಳ್ತಾ ಇದ್ದೆ. ಸರ್, ಯಾವಾಗ ಕಳೆದ ಒಂದು 3-4 ವರ್ಷದಿಂದ ನಮ್ಮ ಕ್ಷೇತ್ರದಲ್ಲಿ ಬೆಂಗಳೂರು ಸೌತ್ನಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಮಕ್ಕಳು SSLC ಪರೀಕ್ಷೆ ಫೇಲ್ ಆಗ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಅವಾಗ 3 ಪ್ರಕಾರವಾದಂಥ ಈ ಸಮಸ್ಯೆಯನ್ನು ಬಗೆಹರಿಸೋಕ್ಕೆ ನಾವು ಪ್ರಯತ್ನ ಮಾಡಿತು. ಒಂದು, ಯಾವ್ಯಾವ ಸ್ಕೂಲ್ಗಳಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಆಗ್ತಾ ಇತ್ತು ಅಂಥ ಸ್ಕೂಲ್ಗಳನ್ನು ಐಡೆಂಟಿಫೈ ಮಾಡಿ, ಅಂಥ ಶಾಲೆಯ ಶಿಕ್ಷಕರಿಗೆ ಪ್ರೋತ್ಸಾಹ ಮಾಡಿ, ಆ ಶಾಲೆಯ ಶಿಕ್ಷಕರಿಗೆ ವಿಶೇಷವಾದಂಥ ಟ್ರೈನಿಂಗ್ ಕ್ಯಾಂಪ್ಗಳನ್ನು ಸರ್ಕಾರದ ಕಡೆಯಿಂದ, DDPAಗಳಿಂದ ಮತ್ತು ನಿಮ್ಮಂಥ ಶಿಕ್ಷಣ ತಜ್ಞರನ್ನ ಕರೆಸಿ ಮಾಡಿಸಿ ಅವ್ರಿಗೆ ಉತ್ಸಾಹ ಕೊಡುವಂಥ ಒಂದು ಕೆಲಸ ಆಯಿತು. ಎರಡನೇದು, ಹಿಂದುಳಿದಂಥ ಈ ಶಾಲೆಗಳಲ್ಲಿರುವಂಥ ಮಕ್ಕಳನ್ನ ನಾವು ಐಡೆಂಟಿಫೈ ಮಾಡಿ ಅವರಿಗೆ ಫ್ರೀ ಕೋಚಿಂಗ್ ಸೆಂಟರ್ನ ಮೂಲಕ ಅವರಿಗೆ ಸ್ಪೆಷಲ್ ಕ್ಲಾಸಸ್ಸನ್ನು ನಡೆಸುವಂಥದ್ದಾಯಿತು. ಈಗ ಜಸ್ಟ್ ಸ್ವಲ್ಪ ದಿವಸಗಳ ಹಿಂದೆ ಎಕ್ಸಾಮಿಗೆ ಇನ್ನೊಂದು ಒಂದು ವಾರ 10 ದಿವಸದ ಹಿಂದೆ ಆ ಸೆಷನ್ಗಳು ಮುಗೀತು. ಜೊತೆಗೆ ಒಂದು 50,000 ಮಕ್ಕಳಿಗೆ ನಾವು ಗೈಡ್ ಬುಕ್ಗಳನ್ನು ಪ್ರಿಂಟ್ ಮಾಡಿಸಿ, ಈ ಇಷ್ಟನ್ನು ನೀವು ಓದ್ಕೊಂಡು ಕರೆಕ್ಟಾಗಿ ಇದನ್ನು ಕಲ್ತ್ಕೊಂಡ್ರೆ ಇದ್ರೊಳಗಡೆ ಇರುವಂಥ ಕಾನ್ಸೆಪ್ಟ್ಸನ್ನು ಅಟ್ಲೀಸ್ಟ್ ನೀವು ಒಂದು 65, 70, 80 ಮಾರ್ಕ್ಸ್ ಬರ್ಲಿಕ್ಕಾದ್ರೂ ನಿಮಗೆ ಇದಿರುತ್ತೆ, ಯಾರೂ ಕೂಡ ಫೇಲ್ ಆಗೋದಿಲ್ಲ ಅನ್ನುವಂಥ ಒಂದು 50,000 ಗೈಡ್ ಬುಕ್ಗಳನ್ನು ಕೊಡುವಂಥದ್ದಾಯಿತು. ಮೂರನೇದು ಮತ್ತೆ ಮುಖ್ಯವಾಗಿ ಯಾರು ಪ್ರತಿಭಾನ್ವಿತ ಮಕ್ಕಳಿದ್ದಾರೆ, ಚೆನ್ನಾಗಿ ಓದ್ತಾ ಇದ್ದಾರೆ, ಅಂಥ ಮಕ್ಕಳಿಗೂ ನಾವೊಂದು ಎನ್ಕರೇಜ್ ಮಾಡಬೇಕು. ಏಕೆಂದ್ರೆ ಇವತ್ತು ಕಷ್ಟದಲ್ಲಿರುವಂಥ, ಇವತ್ತು ಪ್ರತಿಭಾನ್ವಿತ ಇರುವಂಥ, ಆದರೆ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರುವಂಥ ಮಕ್ಕಳು ಯಾರಿರ್ತಾರೆ, ಅವರೇ ನಾಳೆ ದೇಶವನ್ನು ಬೆಳಗುವಂಥ ಒಬ್ಬ ಅಂಬೇಡ್ಕರ್, ಅವರಿಂದನೇ ಒಬ್ಬ ದೇಶಕ್ಕೆ ಶಕ್ತಿ ಕೊಡುವಂಥ ಒಬ್ಬ ನರೇಂದ್ರ ಮೋದಿ, ಅವರಿಂದನೇ ಹುಟ್ಟು ಬರೋದು ಅನ್ನುವಂಥ ಉದ್ದೇಶದಿಂದ ನಮ್ಮ ಕ್ಷೇತ್ರದಲ್ಲಿರುವಂಥ 8ರಿಂದ 12ನೇ ಕ್ಲಾಸ್ ಓದ್ತಾ ಇರುವಂಥ ಯಾವುದೇ ಬಡ ಮಗು, ಯಾವುದೇ ಪ್ರತಿಭಾನ್ವಿತ ಮಗು, ಆರ್ಥಿಕವಾಗಿ ನಾವು ಹಿಂದಿದ್ದೀವಿ, ಆ ಕಾರಣಕ್ಕೋಸ್ಕರ ಸ್ಕೂಲಿಗೆ ಫೀಸ್ ಕಟ್ಟಲಿಕ್ಕೆ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದನ್ನ ಆಗಬಾರ್ದು ಅಂತ ಹೇಳಿ ಈ ನರೇಂದ್ರ ಮೋದಿ ವಿದ್ಯಾನಿಧಿ ಅನ್ನುವಂಥ ಯೋಜನೆ ಶುರು ಮಾಡಿ ಇವತ್ತಿಗೆ ಸುಮಾರು 2000 ಮಕ್ಕಳಿಗೆ ಆ ಸ್ಕಾಲರ್ಶಿಪ್ಪನ್ನು ತಲಾ 10,000 ರೂಪಾಯಿ ಸ್ಕಾಲರ್ಶಿಪ್ಪನ್ನು ಇಲ್ಲಿವರೆಗೆ ನಾವು ಕೊಟ್ಟಿದ್ದೀವಿ. ಇವತ್ತು ಈ ಕಾರ್ಯಕ್ರಮದಲ್ಲಿ 175 ಮಕ್ಕಳಿಗೆ ಈ ಸ್ಕಾಲರ್ಶಿಪ್ಪನ್ನು ಕೊಡುವಂಥ ಇವತ್ತು ಕೆಲಸ ನಡೀತಾ ಇದೆ.
5000 ಆಲ್ರೆಡಿ ಸಿಕ್ಕಿತ್ತು. ಸೊ ಇವಾಗ ಮತ್ತೆ ಎರಡನೇ ಸತಿ ಸಿಕ್ಕಿದೆ ಅಂತ ಇಲ್ಲಿ ಬಂದಿದ್ದೀನಿ ಇಸ್ಕೊಳ್ಳೋಕ್ಕೆ. ಸೊ ಇವಾಗ ಫೈನಲ್ ಎಕ್ಸಾಮ್ ಬರ್ತಾ ಇರೋದ್ರಿಂದ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ, ಅಂದರೆ ಇದು ತುಂಬ ಹೆಲ್ಪ್ ಆಗ್ತಾ ಇದೆ. ಪೇರೆಂಟ್ಸ್ಗೆ ತುಂಬ ಪ್ರೆಷರ್ ಇರುತ್ತೆ ಸ್ಕೂಲಿಂದ ಫೀಸ್ ಪೇ ಮಾಡಬೇಕು ಅಂತ. So by being from middle class family ತುಂಬ ತೊಂದರೆ ಆಗಿರುತ್ತೆ ಫೀಸ್ ಪೇ ಮಾಡೋಕ್ಕೆ. ಸೊ ಈ ಸ್ಕಾಲರ್ಶಿಪಿಂದ ತುಂಬ ಹೆಲ್ಪ್ ಆಗ್ತಾ ಇದೆ. ಆ್ಯಂಡ್ ಸರ್, ನೀವು ಹೇಳ್ದಾಗೆ, ನೀವು ಸ್ಪೀಚ್ ಕೊಟ್ಟಂಗೆ ನಾನು ಡೆಫಿನೆಟಾಗಿ ಇದನ್ನು ಮುಂದೆ ನಾನು ದೊಡ್ಡೋಳಾಗಿ ಇದು ನೀವೇನೇನು ಹೇಳಿದ್ರಿ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡು ನೀವು ಏನು ಕೊಟ್ರಿ ನನ್ನ ಸ್ಕಾಲರ್ಶಿಪ್ ಅದನ್ನ ನಾನು ಪೇ ಮಾಡ್ತೀನಿ by being a good citizen and by being helpful to others as well. Thank you, sir.
ಎಲ್ಲ ಭಾಳ ಮುಖ್ಯವಾದದ್ದು ಇದು. ನಾನು ಎರಡು ಹೇಳ್ತೀನಿ. ಒಂದು, ಪ್ರತಿಭೆ ಇರಬೇಕಾದದ್ದು, ಪ್ರತಿಭೆಯನ್ನು ಗುರುತಿಸಬೇಕಾದದ್ದು. ಪ್ರತಿಭೆ ಗುರುತಿಸೋದು ಭಾಳ ಕಷ್ಟ. ದೊಡ್ಡ ದೇಶ, ಮಕ್ಕಳೆಲ್ಲ ಹರಡ್ಕೊಂಡಿದ್ದಾರೆ, ಪ್ರತಿಯೊಂದು ಮಗುವಲ್ಲೂ ಪ್ರತಿಭೆ ಇದೆ. ಅದನ್ನು ಗುರುತಿಸೋದಿದೆಯಲ್ಲ, ಭಾಳ ದೊಡ್ಡ ಕೆಲಸ ಮಾಡಿದ್ದು ನಮ್ಮ ವಿದ್ಯಾನಿಧಿ ಕಾರ್ಯಕ್ರಮ ಮಾಡಿದ್ದು. ಗುರುತಿಸಿ ಅವ್ರಿಗೊಂದು ಆತ್ಮವಿಶ್ವಾಸ ಕೊಡಬೇಕಲ್ವ. ನಮ್ಮಲ್ಲಿ ಯಾವುದೇ ಮಗುಗೆ ಸರಿಯಾದ ಸಮಯಕ್ಕೆ ಸರಿಯಾದ ಒಂದು ಪ್ರೇರಣೆ ಸಿಕ್ಕರೆ, ಪ್ರೋತ್ಸಾಹ ಸಿಕ್ಕರೆ ಮಕ್ಕಳು ದೊಡ್ಡಕ್ಕಾಗ್ತಾರೆ. ಇತಿಹಾಸದಲ್ಲಿ ನೂರಾರು ಜನ ಸಿಗ್ತಾರೆ ಅಂಥವ್ರು. ನನಗೆ ಅಷ್ಟು ಖಾತ್ರಿ ಇದೆ. ಇವತ್ತೇ 175 ಜನ ತೊಗೊಂಡ್ರು ಸ್ಕಾಲರ್ಶಿಪ್ಪು, ಇದರಲ್ಲಿ 100 ಜನ ಆದರೂ ದೊಡ್ಡವರಾಗ್ಬಿಡ್ತಾರೆ. ಹಠ ಇದೆ ಮಾಡಬೇಕು ಅಂತ. ನೋಡ್ತೀವಿ, ಎಲ್ಲ ಮಕ್ಕಳು ನೋಡ್ತಿದ್ದೆ, ಕಣ್ಣಲ್ಲಿ ಮಿಂಚಿದೆ ಅವರಿಗೆ. ನಾನು IPS ಆಗಬೇಕು, IAS ಆಗಬೇಕು, ಚಾರ್ಟರ್ಡ್ ಅಕೌಂಟೆಂಟ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಖಂಡಿತ ಆಗ್ತಾರೆ, ಯಾಕಾಗಲ್ಲ ಅಲ್ವಾ? ಮತ್ತು ಇನ್ನೊಂದು, ಯಾವಾಗ ನಾನು ಆರ್ಥಿಕತೆ ಹಿಂದುಳಿತೆಯಿಂದ ಬರ್ತೀನಿ, ಅದು ಒಂದು ಒಳಗೆ ಕೆಚ್ಚಿರುತ್ತೆ ಮಾಡಬೇಕು ಅಂತ. ನನಗೆ ಖಾತ್ರಿ ಇದೆ, ಈ ದೊಡ್ಡ ಕಾರ್ಯಕ್ರಮ ಇದು, ಇದು ಮಕ್ಕಳಿಗೆ ಪ್ರಯೋಜನ ಆಗುತ್ತೆ. ಎಲ್ಲ ಪೋಷಕರಿಗೆ ಭಾಳ ದೊಡ್ಡ ಕೆಲಸ ಮಾಡಿದ್ದಾರೆ, ಮಕ್ಕಳಿಗೆ ಎನ್ಕರೇಜ್ ಮಾಡಿದ್ದಾರೆ. ಇನ್ನೂ ನಾನು ಬೇಡ್ಕೊಳ್ಳೋದು ಅವ್ರು ಅಷ್ಟೇ, ನಿಮಗೊಂಚೂರು ಕಮ್ಮಿ ಆದರೂ ಅಡ್ಡಿ ಇಲ್ಲ, ನೀವು ವರ್ತಮಾನ, ಆ ಮಕ್ಕಳ ಭವಿಷ್ಯ, ಭವಿಷ್ಯಕ್ಕೋಸ್ಕರ ವರ್ತಮಾನ ಸ್ವಲ್ಪ ತ್ಯಾಗ ಮಾಡಬೇಕಾಗತ್ತೆ. ಮಾಡ್ತೀರಿ ಎಲ್ಲರೂ, ಮಾಡಿ. ಅದ್ರ ಜೊತೆಗೆ ಇನ್ನೊಂದು ಹೇಳೋದು ನಾನು, ಹಣ ಕೊಟ್ಟು ಶಾಲೆ ಕಳಿಸೋದು ಒಂದು, ಮೌಲ್ಯಗಳನ್ನು ಹಾಕೋದು ಭಾಳ ಮುಖ್ಯ. ಮಕ್ಕಳಿಗೆ ಮೌಲ್ಯ ಹಾಕೋದು ಭಾಷಣ ಮಾಡಿ ಕಲಿಸೋಕ್ಕಾಗಲ್ಲ, ನಡೆದೇ ತೋರಿಸ್ಬೇಕಾಗತ್ತೆ. ಮನೆಯಲ್ಲಿ ಅಪ್ಪ ಅಮ್ಮ ಮೌಲ್ಯಗಳನ್ನು ಪಾಲಿಸಿದರೆ ಮಕ್ಕಳು ಗೊತ್ತಿಲ್ಲದಂಗೆ ಪಾಲಿಸ್ತಾರೆ. ದಯವಿಟ್ಟು ಅದನ್ನು ಮಾಡಿ. ಇನ್ನೊಂದು ಮಕ್ಕಳಿಗೆ ಹೇಳಬೇಕಾದದ್ದು, ಇವತ್ತೇನೋ ತೇಜಸ್ವಿ ಅವ್ರು ಮಾಡಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ, ಕೊಟ್ಟಿದ್ದಾರೆ, ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ. ಈ ಮಕ್ಕಳು ದೊಡ್ಡವರಾದಮೇಲೆ ತಾವು ಒಂದು ಭದ್ರತೆ ಸ್ಥಿತಿಗೆ ಬಂದಾಗ ಅದನ್ನು ಸಮಾಜಕ್ಕೆ ಕೊಟ್ಟು ತೀರಿಸ್ಬೇಕು. ಅದನ್ನು, ಅದು ಭಾಳ ಮುಖ್ಯ. ಪಡ್ಕೊಂಡಿದ್ದನ್ನು ವಾಪಸ್ ಹಾಕಿದಾಗ ಮಾತ್ರ ಆ ಕಾರ್ಯಕ್ರಮ ಸಫಲ ಆಗುತ್ತೆ.